ಪೂಜಾರಪ್ಪನವರೇ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಕಳೆದ 2-3 ವರ್ಷದಿಂದ ನನಗೆ ಪ್ರತಿ ವರ್ಷ ಕರೀತಾ ಇದ್ರು. ಬೇರೆ ಬೇರೆ ಕೆಲಸಗಳ ನಿಮಿತ್ತ ತಾವು ಕಾರ್ಯಕ್ರಮ ಇಟ್ಕೊಂಡು ದಿವಸನೇ ಬೇರೆ ಇನ್ನೆಲ್ಲೋ ಬಳ್ಳಾರಿಯಲ್ಲೋ ಗುಲ್ಬರ್ಗಾದಲ್ಲೋ ರಾಯಚೂರಲ್ಲೋ ಅಥವಾ ಬೇರೆ ಇನ್ಯಾವುದೋ ರಾಜ್ಯದಲ್ಲಿ ಕಾರ್ಯಕ್ರಮ ಇರ್ತಾ ಇತ್ತು. ಹಾಗಾಗಿ ನಾನು ಬರೋಕ್ಕಾಗ್ತಾ ಇರಲಿಲ್ಲ. ಆದರೆ ಈ ಸಾರಿ ಮಿಸ್ ಮಾಡಿಕೊಳ್ಳೇಬಾರ್ದು ಅಂತ ಹೇಳಿ ನಾನು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಭಾಳ ಖುಷಿಯಾಯಿತು. ಒಂದು ವಿಜೃಂಭಣೆಯ ಸ್ವಾಗತವನ್ನು ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೇನೆ. ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಬರೀ ನಾವು ಒಂದು ಸಮುದಾಯಕ್ಕೆ ಸೀಮಿತವಾಗಿ ಮಾಡುವಂಥದ್ದಲ್ಲ. ಭಗವಂತ ಶ್ರೀಕೃಷ್ಣ ಇಡೀ ಮನುಕುಲಕ್ಕೆ ಭಗವದ್ಗೀತೆಯನ್ನು ಸಾರೋದ್ರ ಮುಖಾಂತರ ಮನುಷ್ಯ ಹೇಗೆ ತನ್ನ ಬದುಕನ್ನು ನಡೆಸಬೇಕು, ಹುಟ್ಟು ಸಾವಿನ ಮಧ್ಯೆ ಅವರು ಹೇಗೆ ನಡ್ಕೋಬೇಕು ಅನ್ನುವಂಥದ್ದನ್ನು ನಮಗೆ ಸಾರಾಂಶವನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಅದರಲ್ಲೂ ನಾವು ಗೊಲ್ಲ ಕುಟುಂಬದಲ್ಲಿ ಹುಟ್ಟಿ ನಮಗೆಲ್ರಿಗೂ ಒಂದು ಖುಷಿ, ಆ ಭಗವಂತನ ಒಂದು ಇದರಲ್ಲಿ ನಾವೆಲ್ಲ ಇದ್ದೀವಿ. ಹಾಗಾಗಿ ಇನ್ನೂ ಹೆಚ್ಚೆಚ್ಚು ಸಂಭ್ರಮದಿಂದ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ನಾವು ಮಾಡ್ತೇವೆ. ನಾವು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಲ್ಲ. ಕಾರಣ ಹಿರಿಯರು, ನಮ್ಮೆಲ್ಲರ ನಾಯಕರು ಮತ್ತು ಈ ತಾಲೂಕಿನ ಶಾಸಕರು, ಮಾಜಿ ಸಚಿವರು ಮತ್ತು ಇವತ್ತಿನ ಕರ್ನಾಟಕ ಸರ್ಕಾರದಿಂದ ದೆಹಲಿ ಪ್ರತಿನಿಧಿಗಳು ಆದಂಥ ಹಿರಿಯರಾದಂಥ ಜಯಚಂದ್ರ ಸರ್ ಅವರು ಬಂದ ನಂತರ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿ. ನಾವು ಇನ್ನೂ ಅನೇಕ ಕಾರ್ಯಕ್ರಮಗಳಿರೋದ್ರಿಂದ ನಾವು ಮಾತಾಡಿ ಹೊರಡ್ತೀವಿ ಅಂತ ಹೇಳಿ ನಾನು ಎಲ್ಲರನ್ನ ವಿನಂತಿ ಮಾಡಿಕೊಂಡಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ತಮ್ಮೆಲ್ರಿಗೂ ಧನ್ಯವಾದಗಳು. ತಾವು ಸಮಯ ಇಷ್ಟು ಲೇಟ್ ಆಗುತ್ತೆ ಅಂತ ಮೊದಲೇ ಹೇಳ್ಬಿಟ್ಟಿದ್ರೆ ನಾನು ಬೇರೆ ಕಾರ್ಯಕ್ರಮ ಮುಗಿಸಿ ನಿಮ್ಮಲ್ಲಿಗೆ ಬರ್ತಾ ಇದ್ದೆ. ಹಾಗಾಗಿ ಅನ್ಯತಾ ಭಾವಿಸ್ಬಾರ್ದು ಅಂತ ಹೇಳ್ತಾ ನನ್ನ ವಿನಂತಿ ಇಲ್ಲಿರೋವಂಥದ್ದು, ನಮ್ಮ ಸಮಾಜದವರೇ ಬಹುತೇಕ 80 ಭಾಗ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಇದ್ದೀರಾ. ನನ್ನ ವಿನಂತಿ, ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಬೇಕು ಅಂತಂದರೆ ಮೊದಲು ನಮಗೆ ಶಿಕ್ಷಣ ಭಾಳ ಮುಖ್ಯ. ಶಿಕ್ಷಣದಲ್ಲಿ ಹೆಚ್ಚೆಚ್ಚು ನಾವು ಪಡ್ಕೊಂಡಷ್ಟು, ಯಾಕೆಂದರೆ ಯಾವುದೇ ಒಂದು ನಮ್ಮಪ್ಪ ಮಾಡಿರೋ ಆಸ್ತಿಯನ್ನು ನಾವು ಕಳ್ಕೊಬೋದು, ಆದರೆ ನಾವು ಪಡ್ಕೊಳ್ಳೋವಂಥ ಶಿಕ್ಷಣವನ್ನು ನಾವು ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸಾಯೋವರೆಗೂ ನಮಗೆ ಸಹಾಯ ಮಾಡುತ್ತೆ ಶಿಕ್ಷಣ. ಹಾಗಂತೇಳಿ ಶಿಕ್ಷಣ ಪಡೆದವರೆಲ್ಲ ಉದ್ಯೋಗಕ್ಕೆ ಹೋಗಬೇಕು ಅಥವಾ ಸರ್ಕಾರಿ ಕೆಲಸಕ್ಕೆ ಹೋಗಬೇಕು ಅಂತಿಲ್ಲ. ಪ್ರೈವೇಟಲ್ಲಾಗಲಿ ಅಥವಾ ಯಾವುದೇ ಒಂದು ಸ್ವಂತ ಉದ್ಯೋಗ ಮಾಡೋಕ್ಕಾಗಲಿ ಶಿಕ್ಷಣ ನಮಗೆ ಒಂದು ಸಂಸ್ಕಾರವನ್ನು ಕೂಡ ಕಲಿಸುತ್ತೆ. ಹಾಗಾಗಿ ಶಿಕ್ಷಣವನ್ನು ಪಡ್ಕೋಬೇಕು. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳು ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು. ಮತ್ತು ಕೆಲವು ಮೂಢನಂಬಿಕೆಗಳನ್ನು ಏನು ನಮ್ಮ ಗೊಲ್ಲರಟ್ಟಿಗಳಲ್ಲಿ ಆಚರಣೆ ಮಾಡ್ತಿದ್ದಾರೆ, ಆದರೆ ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದೆ. ಅದನ್ನು ಸಂಪೂರ್ಣವಾಗಿ ನಾವು ನಿಲ್ಲಿಸಬೇಕು.
ಅನೇಕ ಮೂಢನಂಬಿಕೆಗಳನ್ನ ನಾವು ಗೊತ್ತಿಲ್ಲದೆ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದರಿಂದ ನಮಗೇನು ತೊಂದರೆ ಇಲ್ಲ ಅಂದರೆ ಪರವಾಗಿಲ್ಲ. ಆದರೆ ಇವತ್ತು ಸಮಾಜ ಕಾಲ ಸಾಕಷ್ಟು ಬದಲಾಗಿದೆ. ನಾವು ಇಲ್ಲಿದ್ದು ಅಮೆರಿಕಾದಲ್ಲಿರುವಂಥ ನಮ್ಮ ಸ್ನೇಹಿತರನ್ನ ಯಾರನ್ನೋ ಮಾತಾಡಿಸ್ಬೋದು ಅಂದರೆ ವಿಡಿಯೋ ಕಾಲ್ ಮುಖಾಂತರ ಮಾತಾಡಿಸ್ಬೋದು. ಮುಂದಿನ ದಿನಗಳಲ್ಲಿ ಚಂದ್ರನ ಮೇಲೆ ಪಾದಾರ್ಪಣೆ ಮಾಡುವಂಥ ವಿಜ್ಞಾನದಲ್ಲಿ ಆವಿಷ್ಕಾರಗಳು ನಡೀತಾ ಇದೆ. ಇಂಥ ಸಮಯದಲ್ಲಿ ನಾವು ಹಿಂದಕ್ಕೆ ಹೋಗದೆ ಮುಂದಕ್ಕೆ ಹೋಗುವಂಥದ್ದು ಕೆಲವು ಮೂಢನಂಬಿಕೆಗಳನ್ನ ಬಿಟ್ಟು, ಆದರೆ ನಮ್ಮ ಆಚಾರ ವಿಚಾರ, ನಮ್ಮ ಪೂಜಾ ಪುನಸ್ಕಾರಗಳನ್ನ ಯಾವುದು ಬಿಡದೆ ಆದಂಥ ಆಚಾರ ವಿಚಾರಗಳನ್ನ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾ, ನನ್ನ ತಂದೆಯವರ ಕಾಲದಿಂದ ಕೂಡ ಸತತವಾಗಿ ಸಮಾಜದ ಪರ ಮತ್ತು ಇಡೀ ಅವರು ರಾಜ್ಯದ ಶಾಸಕರಾಗಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದಂಥವ್ರು. ಸಮಾಜ ಎಂಥ ಸಂದರ್ಭದಲ್ಲೇ ಆಗಲಿ, ಈ ಸಂದರ್ಭದಲ್ಲಿ ನಾನು ಹಿರಿಯರಾದಂಥ ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲದೆ ಇರುವಂಥ ಬಡೀರಣ್ಣ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಕಾರಣ, ನಮ್ಮ ತಂದೆ, ನಾನು ಸಣ್ಣ ಮಗು ಇದ್ದಾಗಲಿಂದ ನಮ್ಮ ಮನೆಗೆ ಶಿರಾ, ಹಿರಿಯೂರು, ತುಮಕೂರು ಈ ಭಾಗದಿಂದ ಕೆಲವರೇ ನಮ್ಮ ಸಮಾಜದ ಮುಖಂಡರು ಬರ್ತಾ ಇದ್ರು. ಅದರಲ್ಲಿ ಬಡೀರಣ್ಣ ಅವರು ಕೂಡ ಒಬ್ಬರು. ಸೊ ಸಣ್ಣ ಮಗುವಿನಿಂದ ನಾನು ನೋಡಿದ್ದೇನೆ ಅವ್ರನ್ನ. ಒಂದು ಸಂಘಟನೆಯ ಶಕ್ತಿ ಇತ್ತು. ಹಾಗಾಗಿ ಅಂಥ ವ್ಯಕ್ತಿಗಳು ಇನ್ನೂ ಹೆಚ್ಚೆಚ್ಚು ಆಗಬೇಕು ಅನ್ನುವಂಥದ್ದು ನನ್ನ ಮನವಿ. ಅದು ಬರೀ ಚುನಾವಣೆಗಳು ಫೇಸ್ ಮಾಡೋಕ್ಕೆ ಅಂತಲ್ಲ, ನಾವು ಹೆಚ್ಚೆಚ್ಚು ಸಂಘಟಿತರಾಗಬೇಕು ಅಂದರೆ ಅಂಥ ನಾಯಕರ ಸಂಖ್ಯೆ ಜಾಸ್ತಿ ಆಗಬೇಕು ನಮ್ಮ ಸಮಾಜದಲ್ಲಿ ಅಂತ ಹೇಳಿ ಭಾಳ ಧೈರ್ಯವಾಗಿ ಅವರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು ಮತ್ತು ಮುನ್ನುಗ್ಗುತ್ತಿದ್ರು ಯಾವುದೇ ಕೆಲಸಕ್ಕಾಗಲಿ. ಮತ್ತು 2014ರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ತಂದೆ ಇಲ್ಲಿ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಒಂದು ತಿಂಗಳ ಕಾಲ ಹಾಗಾಗಿ ಕಳೆದ, ಅಜಯ್ ಒಂದು ನಿಮಿಷ ಇರಿ, ನಾ ಮಾತಾಡ್ಬಿಡ್ತೀನಿ, ಆಮೇಲೆ ಹಾಡು ಹೇಳೋದು. ಕಳೆದ 2014ರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ತಂದೆಯವರು ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಒಂದು ತಿಂಗಳ ಕಾಲ ನಾನು ಬಡೀರಣ್ಣವರು ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತಿಪಟೂರು ಇವೆಲ್ಲ ಓಡಾಡಿದ್ವಿ. ಅವತ್ತು ಅವ್ರು ಸಂಜೆ ಹೊರಡುವಾಗ, ಇಲ್ಲಮ್ಮ ನಾನೊಂದು ವಾರ ಇರೋದಿಲ್ಲ, ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋದರು. ಆದರೆ ಭಾಳ ಬೇಜಾರಿನ ಸಂಗತಿ ಏನಂದರೆ, ಇನ್ನೊಂದು 2-3 ದಿವಸಕ್ಕೆ ಅವ್ರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಹಾಗಾಗಿ ನಿಜವಾಗ್ಲೂ ಅದೊಂದು ತುಂಬ ನೋವು ಕೊಡುವಂಥ ಸಂಗತಿ. ಅದಾಗಿದ್ದು ಒಂದು ತಿಂಗಳಿಗೆ ನನ್ನ ತಂದೆಯವರು ಕೂಡ ನಿಧನರಾದರು. ಬಹುಶಃ ಇವರೆಲ್ಲ ಒಟ್ಟೊಟ್ಟಿಗೆ ಸ್ನೇಹಿತರು, ಬಹುಶಃ ಒಟ್ಟೊಟ್ಟಿಗೆ ಎಲ್ಲ ಹೋಗುವಂಥದ್ದು ಆಗಿದೆ. ಹಾಗಾಗಿ ನಾನು ಹೇಳೋವಂಥದ್ದು, ನಮ್ಮ ಸಮಾಜದಲ್ಲಿ ಆ ರೀತಿಯಾದಂಥ ಗಟ್ಟಿ ನಾಯಕರುಗಳು ಇನ್ನೂ ಹೆಚ್ಚೆಚ್ಚು ಆಗಬೇಕು ಅನ್ನುವಂಥದ್ದು. ಮತ್ತು ಸರ್ಕಾರ ಕೂಡ ಇವತ್ತು ನಮ್ಮ ಸಮುದಾಯದ ಪರವಾಗಿ ಬಹುಶಃ ST ಮೀಸಲಾತಿ ಆಗಬೇಕು ಕಾಡುಗೊಲ್ಲರಿಗೆ ಅಂಥೇಳಿ ಮೊದಲು ಧ್ವನಿಯನ್ನು ಎತ್ತಿದಂಥವರು ಜಯಚಂದ್ರ ಸರ್ ಅವರು ಮತ್ತು ಸಿದ್ದರಾಮಯ್ಯ ಸರ್ ಅವರು. 2013 ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಏನು ಅಧ್ಯಯನವನ್ನು ನಡೆಸಿ, ಕುಲಶಾಸ್ತ್ರ ಅಧ್ಯಯನ ನಡೆಸಿ ಕೇಂದ್ರಕ್ಕೆ ಕಳಿಸ್ಕೊಟ್ಟಿರುವಂಥದ್ದು ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಸರ್ಕಾರ ಕೂಡ ಯಾವತ್ತಿಗೂ ಕೂಡ ನಮ್ಮ ಸಮುದಾಯದ ಬಗ್ಗೆ ಮತ್ತು ಮೊನ್ನೆ ತಾನೇ ತಾವೆಲ್ಲ ನೋಡಿರ್ಬೋದು, ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಕುರಿಗಾಯಿಗಳಿಗೆ ಸಂಬಂಧಪಟ್ಟ ಹಾಗೆ ಅದು ಅನೇಕ ಎಲ್ಲ ಸಮುದಾಯದವರು ಸಹಿತ ಕುರಿ ಕಾಯೋ ಕೆಲಸ ಮಾಡ್ತಾರೆ. ಆದರೆ ನಮ್ಮಲ್ಲೂ ಕೂಡ ಹೆಚ್ಚು ಸಂಖ್ಯೆ ನಾವಿರೋದ್ರಿಂದ ಆ ಕಾನೂನು ನಮಗೆ ಭಾಳ ಶಕ್ತಿಯನ್ನು ಕೊಟ್ಟಿದೆ. ಕುರಿ ಕಾಯ್ದು ಹೋಗುವಂಥವ್ರಿಗೆ ಕಳೆದ ಒಂದು ತಿಂಗಳಿಂದ 15 ದಿವಸ ಆಯಿತು ಅಂತ ಕಾಣುತ್ತೆ, ಚಿಕ್ಕಮಂಗ್ಳೂರಿಂದ ಫೋನ್ ಮಾಡಿದ್ರು ಒಬ್ಬ ಕುರಿ ಕಾಯೋ ಹುಡುಗ ಯಾರ್ದೋ ಜಮೀನ್ಗೆ ಹೋದ ಅಂತ ಹೇಳಿ ಅವ್ನ ಕಾಲನ್ನೇ ಕತ್ತರಿಸ್ಬಿಟ್ಟಿದ್ರು. ಆ ಕಾಲು ಕತ್ತರಿಸ್ ಪರಿಣಾಮ ಅವನು ಪಾಪ ಸಾವನ್ನಪ್ಪದ. ಅಂಥ ಸಂದರ್ಭದಲ್ಲಿ ಸರ್ಕಾರದ ಜೊತೆ ಮತ್ತು ಪೊಲೀಸ್ ಇಲಾಖೆ ಜೊತೆ ನಾನು ಮತ್ತು ಶ್ರೀನಿವಾಸ್ ಅವರು ಮಾತಾಡಿದ್ವಿ. ಹಾಗಾಗಿ ಸರ್ಕಾರ ಇಂಥ ಸಂಘಟನೆಗಳು ನಡೀಬಾರ್ದು, ನ್ಯಾಯ ಸಿಗಬೇಕು ಅಂತ ಹೇಳಿ ಇವತ್ತು ಹೊಸ ಕಾನೂನನ್ನು ಕೂಡ ಮಾಡಿದೆ. ಆ ಕಾನೂನನ್ನು ನಾವು ಸರಿಯಾಗಿ ತಿಳ್ಕೋಬೇಕು, ಅದರ ಸದುಪಯೋಗವನ್ನು ಪಡ್ಕೋಬೇಕು. ಆದರೆ ಕಾನೂನು ಇದೆ ಅಂತ ಹೇಳಿ ನಾವು ಅದ್ರ ದುರುಪಯೋಗವನ್ನು ಮಾಡಿಕೊಂಡು ಬೇರೆ ಇನ್ಯಾವುದೋ ಸಮುದಾಯಕ್ಕೆ, ಇನ್ಯಾರೋ ವ್ಯಕ್ತಿಗೆ ನಾವು ತೊಂದರೆ ಕೊಡುವಂಥದ್ದು ಆಗಬಾರ್ದು ಅನ್ನೋ ವಿನಂತಿ ಕೂಡ ನಾನು ನಿಮ್ಮಲ್ಲೆಲ್ಲ ಮಾಡ್ತಾ, ಹೇಗೆ ತಂದೆಯವರು ಇಡೀ ಸಮಾಜದ ಯಾವುದೇ ಒಂದು ಸಂದರ್ಭದಲ್ಲಿ ನಿಮ್ಮ ಧ್ವನಿಯಾಗಿದ್ದರೂ ಖಂಡಿತವಾಗ್ಲೂ ನಮ್ಮ ಕುಟುಂಬ ನಾವು ಸದಾ ನಿಮ್ಮ ಧ್ವನಿಯಾಗಿರ್ತೇವೆ. ಯಾವತ್ತೇ ಏನೇ ಆಗಲಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ರಿಗೂ ವಂದಿಸಿ, ಗುರುಗಳಿಗೆ ವಂದಿಸಿ, ಗುರುಗಳು ಅನ್ಯತಾ ಭಾವಿಸದೇ ಇದ್ದರೆ ನಾನು ಮುಂದೆ ಹೊರಡೋದಕ್ಕೆ ತಾವು ಅನುವು ಮಾಡಿಕೊಡ್ಬೇಕು ಅಂಥೇಳಿ ತಮ್ಮನ್ನೆಲ್ಲ ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮವನ್ನಾಗ್ತೇನೆ. ಜೈ ಹಿಂದ್, ಜೈ ಮಾಧವ್, ಜೈ ಯಾದವ್.
ಈ ಒಂದು ಸಮುದಾಯ.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? 2 ವರ್ಷ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು 100% ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, 24 ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ, ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? 100% ನಮ್ಮ ಜೀನಿ ಬಳಸಿ.